ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪುರಸಭೆಗೆ ಅಂದಾಜು ಇಪ್ಪತ್ತೊಂದು ಕೋಟಿ ಮೂವತ್ತೈದು ಲಕ್ಷ ರಾಜಸ್ವ, ಮೂವತ್ತೊಂದು ಲಕ್ಷ ಎಪ್ಪತ್ತು ಸಾವಿರ ಬಂಡವಾಳ ಸ್ವೀಕೃತಿ, ಅಸಾಮಾನ್ಯ ಸ್ವೀಕೃತಿ ನಲವತ್ತೆರಡು ಲಕ್ಷ ಐವತ್ತೇಳು ಸಾವಿರ ಸೇರಿ ಒಟ್ಟು ಇಪ್ಪತ್ತೆಂಟು ಕೋಟಿ ನಲವತ್ತೊಂದು ಲಕ್ಷ ಆದಾಯ ಬರಲಿದ್ದು, ವಿವಿಧ ವೆಚ್ಚಗಳು ಇಪ್ಪತ್ತೆಂಟು ಕೋಟಿ ಮೂವತ್ತೊಂಬತ್ತು ಲಕ್ಷ ತೊಂಬತ್ತೇಳು ಸಾವಿರ ಕಳೆದು ಒಂದು ಲಕ್ಷ ಹದಿನಾಲ್ಕು ಸಾವಿರ ಉಳಿತಾಯ ಬಜೆಟ್ ಮಂಡಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಮಾನ್ವಿ ಪಟ್ಟಣದ ಎಲ್ಲಾ ಇಪ್ಪತ್ತೇಳು ವಾರ್ಡ್ಗಳ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಅದು ನಾವು ಏನ್ ಮಾಡ್ಬೋದು ಅದರಿಂದ ಅನುದಾನದಿಂದ ಸರ್ ಹೇಳ್ರಿ ನೀವು? ಏನೇನ್ ಕಾರ್ಯಗಳು ಮಾಡ್ಬೋದು ಅದರಿಂದ ನಾವು
ಏನಿಲ್ಲ, ಅಚ್ಚುಕಟ್ಟಾಗಿ ಅಚ್ಚುಕಟ್ಟಾಗಿ ರಸ್ತೆ ನಿರ್ಮಾಣ ಮಾಡ್ಬೋದು, ಡ್ರೈನೇಜ್ ಡ್ರೈನೇಜ್ ಮಾಡ್ಬೋದು.
ಮಾಡ್ಬೋದು? ಹೌದಾ? ಹ್ಮ್ ಹ್ಮ್ ಮತ್ ಮಾಡ್ಬೋದಿತ್ತಲ್ಲ, ಸಾಕಷ್ಟು ಅನುದಾನ, ಹೌದಾ? ಮತ್ತೆ ಅದನ್ನ ಯಾಕೆ ಹಂಗೆ ಇಟ್ಕೊಂಡು ಕೂಡೋದು ನಾವು? ನಾವು ಬಳಕೆ ಮಾಡದಿದ್ರೆ ಏನಾಗ್ತದೆ ಸರ್ ಅದು ಹಣ? ಹ್ಮ್ ವ್ಯರ್ಥ ಹೌದೇ ಇಲ್ಲ? ವಾಪಸ್ ಆದ್ರೂ ಹೋಗ್ತದೆ. ಹ್ಮ್ ಮತ್ತೆ ಯಾಕೆ ಬಳಕೆ ಮಾಡೋದಿಲ್ಲ ನೀವು?
ಹೌದು.
ಮಾಡ್ಬೇಕಲ್ಲ ಸರ್. ಸಾಕಷ್ಟು ಎಲ್ಲಾ ವಾರ್ಡ್ಗಳಲ್ಲಿ ಸಮಸ್ಯೆಗಳಿದಾವ, ರಸ್ತೆದು ಇದೆ, ಹೌದಾ? ನಮ್ದೇ ಉದಾಹರಣೆ ತಗೊಂಡ್ರೆ ಇಲ್ಲಿ ರಾಜಧಾನಿ ಮಾರ್ಗವಾಗಿ ಹೋಗ್ತಕ್ಕಂಥದ್ದು, ಅದನ್ನು ಮಾಡಿಸಿದ್ರು ಮಾಡಿಸ್ಬೋದು, ಹೌದಾ
ಈಗ ಕೆಲವೊಂದು ತಗೋ ತಗೊಂಡ್ರೆ ಇದು ಮಾಡಿ ಬಂದ್ರಲ್ಲ ಎಲೆಕ್ಷನ್.
ಸರ್? ಅದನ್ನ ಹೇಳಿದ್ರಲ್ಲ ವಿರೋಧ ಪಕ್ಷದವ್ರು ಈಗ, ಮತ್ತೆ ನಾವು ಹೇಳಿದ್ರೆ ಮತ್ತೆ ಅದಕ್ಕೆ ಇದನ್ನೇ ತದ್ವಿರುದ್ಧ ಆಗುತ್ತೆ ಸರ್.
ಹ್ಞೂ.
ಅದು ಸುಮ್ಮನೆ ಪೇಪರ್ನಲ್ಲಿ ಮಾತ್ರ ಅಂದಂಗ ಆಗ್ಯದ ಸರ್.
ಬಜೆಟ್ ಮೇಲೆ ನಡೆದ ಚರ್ಚೆಯಲ್ಲಿ ಪುರಸಭೆ ವಿರೋಧ ಪಕ್ಷದ ನಾಯಕರಾದ ರಾಜ ಮಹೇಂದ್ರ ನಾಯಕ್ ಮಾತನಾಡಿ, ಪುರಸಭೆ ಸದಸ್ಯರ ಐದು ವರ್ಷದ ಅವಧಿ ಪೂರ್ಣವಾಗುವುದಕ್ಕೆ ಕೇವಲ ಏಳು ತಿಂಗಳು ಮಾತ್ರ ಉಳಿದಿದ್ದು, ಪಟ್ಟಣದ ಜನರಿಗೆ ಸಮರ್ಪಕವಾದ ಶುದ್ಧವಾದ ಕುಡಿಯುವ ನೀರು ಪೂರೈಕೆ ಸೇರಿದಂತೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಇದುವರೆಗೂ ಸಾಧ್ಯವಾಗಿಲ್ಲ. ಕೋಟಿ ಕೋಟಿ ಬಜೆಟ್ ಮಂಡನೆ ಮಾಡಿದರೂ ಕೂಡ ಉಪಯೋಗವಿಲ್ಲದಂತಾಗಿದೆ. ಪುರಸಭೆಗೆ ಸಾಕಷ್ಟು ಅನುದಾನ ಬಂದರೂ ಕೂಡ ಅಧಿಕಾರಿಗಳಿಂದ ಸಮರ್ಪಕವಾಗಿ ವಿನಿಯೋಗಿಸುವುದಕ್ಕೆ ಸಾಧ್ಯವಾಗದೆ ಅನುದಾನ ಸರ್ಕಾರಕ್ಕೆ ಮರಳಿ ಹೋಗುತ್ತಿದೆ. ಪುರಸಭೆ ಮಳಿಗೆಗಳಿಂದ ಪುರಸಭೆಗೆ ಲಕ್ಷಾಂತರ ಬಾಡಿಗೆ ರೂಪದಲ್ಲಿ ಆದಾಯ ಬರುತ್ತಿದ್ದರೂ ಕೂಡ ಇದುವರೆಗೂ ಟೆಂಡರ್ ಕರೆಯುವುದಕ್ಕೆ ಆಗುತ್ತಿಲ್ಲ. ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಎರಡು ಕೋಟಿ ಅನುದಾನ ಬಂದಿದ್ದರೂ ಕ್ರಿಯಾ ಯೋಜನೆ ತಯಾರಿಸಿ ಕಾಮಗಾರಿ ಕೈಗೊಳ್ಳುವುದಕ್ಕೆ ಸಾಧ್ಯವಾಗಿಲ್ಲ. ಪುರಸಭೆಯಿಂದ ಟೆಂಡರ್ ಕರೆದು ಗುತ್ತಿಗೆ ಪಡೆದ ಗುತ್ತಿಗೆದಾರರಿಗೆ ಜೆಇಗಳು ವರ್ಕ್ ಆರ್ಡರ್ ನೀಡುತ್ತಿಲ್ಲ. ಪಟ್ಟಣದಲ್ಲಿ ಅತಿ ಹೆಚ್ಚು ತೆರಿಗೆ ಪಾವತಿಸುವ ಜಯನಗರ ವಾರ್ಡ್ನ ನಿವಾಸಿಗಳಿಗೆ ಕುಡಿಯುವ ನೀರನ್ನು ಕೂಡ ನೀಡುವುದಕ್ಕೆ ಸಾಧ್ಯವಾಗಿಲ್ಲ. ವೈಯಕ್ತಿಕ ಶೌಚಾಲಯ ನಿರ್ಮಾಣ ಮಾಡಿಕೊಂಡ ಒಂದೂರ ನಲವತ್ತೇಳು ಫಲಾನುಭವಿಗಳಿಗೆ ಸಹಾಯಧನ ಬಿಡುಗಡೆ ಮಾಡಿಲ್ಲ. ಪುರಸಭೆಯನ್ನು ನಗರಸಭೆಯನ್ನಾಗಿ ಮೇಲ್ದರ್ಜೆಗೇರಿಸುವುದಕ್ಕೆ ಪುರಸಭೆ ಅಧಿಕಾರಿಗಳು ಹಾಗೂ ಸದಸ್ಯರ ನಿಯೋಗವನ್ನು ಮುಖ್ಯಮಂತ್ರಿಗಳ ಬಳಿ ಕರೆದೊಯ್ಯೋಣ. ಪಟ್ಟಣದ ವಿವಿಧ ವಾರ್ಡ್ಗಳಲ್ಲಿ ಬಾಡಿಗೆ ಕಟ್ಟಡದಲ್ಲಿ ಇರುವ ಅಂಗನವಾಡಿಗಳಿಗೆ ಸ್ವಂತ ಕಟ್ಟಡ ನಿರ್ಮಾಣಕ್ಕೆ ಅಗತ್ಯವಿರುವ ನಿವೇಶನ ಮಂಜೂರು ಮಾಡಿ ಹಕ್ಕುಪತ್ರ ನೀಡುವಂತೆ ಕೋರಿದರು.
ಇದೆ ಅಷ್ಟು ಅದನ್ನು ಯಾಸ್ ಎಸ್ ಯಾವ ಅನುದಾನದಲ್ಲಿ ಕೊಡ್ಬೇಕು ನಾವು? ಪುರಸಭೆ ನಿಧಿನ, ಎಸ್ ಎಫ್ ಸಿ ಅನುದಾನನ ಅಥವಾ ಫಿಫ್ಟೀನ್ ಫೈನಾನ್ಸ್ನ, ಏನು K K R D P? ಪೌರ ಕಾರ್ಮಿಕರು ನಿರ್ಲಕ್ಷ್ಯ ಮಾಡೋದು. ಇಲ್ಲಿ ನೋಡಿದ್ರೆ ಇಪ್ಪತ್ತೆಂಟು ಕೋಟಿ ಬಜೆಟ್ ಮಂಡನೆ ಅಂತ. ನಾವು ನಿಮ್ಮಂಗೆ ಕಣ್ಣು ಮುಚ್ಕೊಂಡು ಕೊಟ್ಬಿಡಮ್ಮ ಅನುದಾನ ಇದೆ, ಉತ್ತಮ, ಅತ್ಯುತ್ತಮ, ಉತ್ತಮ. ಅವಾಗ ಗುಡ್ಡಿತ್ತು, ಈಗ ವೆರಿ ಗುಡ್ ಅಂತ ಕೊಡೋಣ. ಅದ್ರಾಗ ಏನು ಎರಡು ಮಾತು ಬೇಡ, ಯಾಕಂದ್ರೆ ನಿರೀಕ್ಷೆ ಇದು, ನಿರೀಕ್ಷೆ ಬೀಜ ಬಜೆಟ್ ಹೌದಲ್ಲ? ಇಂದ ನಿರೀಕ್ಷೆ ಮಾಡಿದ್ದು ಎಲ್ಲಿಗೆ ಹೋಯ್ತು, ಎಷ್ಟು ಪರ್ಸೆಂಟ್
ಹಾಗೂ ಪುರಸಭೆ ಕುಡಿಯುವ ನೀರಿನ ಘಟಕದಿಂದ ಪ್ರತಿ ವರ್ಷ ಒಂದು ಕೋಟಿ ಎಪ್ಪತ್ತೆಂಟು ಲಕ್ಷ ವಿದ್ಯುತ್ ಬಿಲ್ ನೀಡುತ್ತಿದ್ದರೂ ಕೂಡ ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಮಾಡುತ್ತಿಲ್ಲ. ಪುರಸಭೆ ಸಿಬ್ಬಂದಿಗಳು ಜಾಕ್ವೆಲ್ ಹತ್ತಿರ ಇರುವ ಪಂಪ್ಸೆಟ್ಗಳಿಗೆ ಜನರೇಟರ್ ಅಳವಡಿಸಿದ್ದರೂ ಕೂಡ ಸರಿಯಾಗಿ ಬಳಕೆ ಮಾಡದೇ ಇರುವುದರಿಂದ ಟ್ಯಾಂಕ್ಗಳಿಗೆ ನೀರು ತುಂಬಿಸುವುದಕ್ಕೆ ಸಾಧ್ಯವಾಗುತ್ತಿಲ್ಲ ಎಂದು ಆರೋಪಿಸಿದರು. ಪುರಸಭೆ ಹಿರಿಯ ಸದಸ್ಯರಾದ ಲಕ್ಷ್ಮೀ ದೇವಿ ನಾಯಕ್ ಮಾತನಾಡಿ, ಪುರಸಭೆಗೆ ಶಾಸಕರಿಂದ, ಸಂಸದರಿಂದ, ಸರ್ಕಾರದಿಂದ, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಾಕಷ್ಟು ಅನುದಾನ ಬಂದಿದ್ದರೂ ಕೂಡ ಪುರಸಭೆ ಅಧಿಕಾರಿಗಳು ಅನುದಾನವನ್ನು ಬಳಸಿಕೊಂಡು ಪಟ್ಟಣದ ವಿವಿಧ ವಾರ್ಡ್ಗಳ ಅಭಿವೃದ್ಧಿಗೆ ಬಳಕೆ ಮಾಡುವುದಕ್ಕೆ ಮುಂದಾಗದೇ ಇರುವುದರಿಂದ ಪಟ್ಟಣದ ಅಭಿವೃದ್ಧಿ ಕುಂಠಿತವಾಗಿದೆ. ವಾರ್ಡ್ಗಳಲ್ಲಿ ಮೂಲ ಸೌಲಭ್ಯಗಳನ್ನು ಕಲ್ಪಿಸುವುದಕ್ಕೆ ಯೋಜನೆಗಳನ್ನು ರೂಪಿಸುವಾಗ ಪುರಸಭೆ ಸದಸ್ಯರ ಗಮನಕ್ಕೆ ತರುತ್ತಿಲ್ಲ. ಬೇಸಿಗೆಯಲ್ಲಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಕೊರತೆ ಉಂಟಾಗುವುದರಿಂದ ಕುಡಿಯುವ ನೀರಿನ ಪೂರೈಕೆಗಾಗಿ ಹೆಚ್ಚಿನ ಟ್ಯಾಂಕರ್ಗಳ ವ್ಯವಸ್ಥೆ ಮಾಡುವಂತೆ ತಿಳಿಸಿದರು.
ಅದನ್ನ ಹೇಳ್ರಿ ಸರ್ ನಾನು.
ಬಂದಿದೆ ಸರ್?
ಬಂದಿಲ್ಲ ಅಂದ್ರೆ ಶಾಸಕರು ಅವ್ರ ನಂತರ ಶಾಸಕರ ಅನುದಾನ ಇಟ್ಕೊಂಡು ಇದು ಮಾಡಿದ್ರು ಹೌದು.
ಮತ್ತೆ ಅದನ್ನೇ ಆನ್ಸರ್ ಆನ್ಸರ್ ಅಲ್ಲ ಸರ್ ಅದಕ್ಕೆ ನನ್ನ ಪ್ರಶ್ನೆಗೆ ಆನ್ಸರ್
ಇಲ್ಲ ಇಲ್ಲ, ವಾರ್ಡ್ ವೈಸ್ ಈ ಕೆಲಸ
ಅದನ್ನ ಪ್ಲಸ್
ಅದಲ್ಲ.
ಇಲ್ಲ ಕೆಲಸ.
ಮಾಡ್ಕೊಂಡಿಲ್ಲ ಇದು ವೆಂಕಟೇಶ್ ಅವರೇ, ಪ್ಲಸ್ ಮಾಡ್ಕೊಂಡಿಲ್ಲ ಇಪ್ಪತ್ತೆಂಟು ಕೋಟಿ ಅಲ್ಲಿ ಹಿಂದಕ್ಕೆ ಏನು ಬಂದಿತ್ತು, ಈಗ ನಾಲ್ಕು ಕೋಟಿ ಇದ್ದದ್ದು ಐದು ಕೋಟಿ ಹೆಚ್ಚು ಮಾಡ್ಕೊಂಡಿಲ್ಲ.
ಐವತ್ತು ಲಕ್ಷ ಬಂದೈತೆ ಸರ್ ಎಸ್ಟಿಮೇಟ್. ಐವತ್ತು ಲಕ್ಷ ಬಂದೈತೆ ಸರ್.
ಐವತ್ತು ಲಕ್ಷ ಮಾಡ್ಕೊಂಡ್ರಿ
ಯಾಕಂದ್ರೆ ಮೇಡಮ್, ನಮ್ಮ ಇಲ್ಲಿ ಬಂದರೆ ಮೇಡಮ್, ನಮ್ಮ ಅಕೌಂಟಿಗೆ ಬಂದರೆ ನಾವು ಎಂಟ್ರಿ ಮಾಡ್ತೀವಿ ಮೇಡಮ್.
ಎಷ್ಟು ಬಂದದ?
ಆ್ಯಕ್ಚುಲ್ ಅಕೌಂಟಿಗೆ ಬಂದರೆ ಮಾತ್ರ ನಾವು ಲೆಕ್ಕ ಕೊಡ್ತೀವಿ ಯೋಜನೆ.
ಇಲ್ಲ, ಐವತ್ತು ಐದು ಕೋಟಿ ಬಂದಿದೆ.
ಸರ್.
ಐದು ಲಕ್ಷ ಸರ್.
ಶಾಸಕರ ಅನುದಾನದಲ್ಲಿ ಇದಾಗಿದೆ ಅಂತ ನೀವು ಹೇಳ್ತೀರ, ಹೌದಾ? ಅದು ಪುರಸಭೆಗೆ ಸಂಬಂಧಪಟ್ಟದ್ದು. ಸೊ ಪುರಸಭೆಗಾಗಿ ಈ ನಾಲ್ಕು ಕೋಟಿ ಅನುದಾನ ಅಂತ ನಿಮ್ಗೆ ಗೊತ್ತದ, ಹೌದಾ ಇಲ್ಲ ಸರ್?
ಹಾಂ, ಅಂದ್ರೆ ಅದು ನಗರ.
ಹೌದು. ಮತ್ತೆ ಅದನ್ನ ಯಾಕೆ ನೀವು ನಮ್ಮ ಸದಸ್ಯರಿಗಾಗ್ಲಿ
ಇದು ಮಾಡಿ ಕಾಳಜಿ ವಹಿಸ್ಕೊಂಡು. ಇನ್ನೊಂದು ಸರ್, ಈಗೇನು ಬಿ ಖಾತಾ ಚಾಲು ಆಗಿದೆಲ್ಲ, ಇದು ಭಾಳಷ್ಟು ಏನದ ದಿನದಿಂದ ನೆನಗುದಿಗಿದ್ದಿದ್ದು ಪಟ್ಟಣ ಜನರಿಗೆ ಏನದ ಒಂದು ಒಳ್ಳೆ ನಿರೀಕ್ಷೆ ಇತ್ತು, ಆಗ್ತದ ಆಗ್ತದ ಅಂತ. ಇದು ಏನಾಗ್ಯದ ಸರ್ ಅಂದರೆ ಅರ್ಧ ಗೋಡೆ ಮೇಲೆ ದೀಪ ಇಟ್ಟಂಗೆ ಆಗ್ಯದ ಸರ್. ಇದು ಡೈರೆಕ್ಷನ್ ನಮಗೆ ಗೊತ್ತಾಗ್ತಾ ಇಲ್ಲ. ನಾನು ಮೊನ್ನೆ ಯು ಡಿಗೆ ಮಾತಾಡಿದೆ, ಅಲ್ಲಿ ಏನು ಹೇಳಿದ್ರು ಮಲ್ಲಿಕಾರ್ಜುನ ಸರ್ ಅವರು, ನಿಮ್ಮ ಬಾಡಿ, ನಿಮ್ಮ ಚೀಫ್ ಆಫೀಸರು, ಅಧ್ಯಕ್ಷರು, ಉಪಾಧ್ಯಕ್ಷರ ಮೇಲೆ ತೀರ್ಮಾನ. ನಾವು ಇದು ಅದ ಅಂತೇಳಿ ನಾವು ಏನದ ಅದಕ್ಕೆ ಡೈರೆಕ್ಷನ್ಸ್ ಕೊಟ್ಟಿಲ್ಲ ಯಾವುದು.
ಪುರಸಭೆ ಸದಸ್ಯ ಅಮ್ಜದ್ ಖಾನ್ ಮಾತನಾಡಿ, ಬಜೆಟ್ನಲ್ಲಿ ಪುರಸಭೆ ಪೌರ ಕಾರ್ಮಿಕರ ಆರೋಗ್ಯ ರಕ್ಷಣೆಗೆ ಯಾವುದೇ ನಿಧಿಯನ್ನು ನೀಡದೇ ಇರುವುದು ಸರಿಯಲ್ಲ. ಬಿ ಖಾತೆ ನೀಡುವಾಗ ಪುರಸಭೆ ಸದಸ್ಯರ ಗಮನಕ್ಕೆ ತರದೆ ಅಧಿಕಾರಿಗಳು ಇಷ್ಟ ಬಂದಷ್ಟು ಆಸ್ತಿ ತೆರಿಗೆಯನ್ನು ಹಾಕುತ್ತಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು, ಪಟ್ಟಣದಲ್ಲಿ ಏಕರೂಪ ತೆರಿಗೆಯನ್ನು ನಿಗದಿಗೊಳಿಸಬೇಕು ಎಂದು ಒತ್ತಾಯಿಸಿದರು.
ಸರಿಪಡಿಸ್ಬೇಕಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆ, ಒಂದು ವಿಚಾರ ನಾನು ಇಲ್ಲಿ ಹೇಳ ಹೇಳಲಿಕ್ಕೆ ಇಷ್ಟಪಡೋದೇನೆಂದ್ರೆ, ಹೇಗೆ ಪೌರ ಕಾರ್ಮಿಕರ ಬಗ್ಗೆ ಮಾತು ಬಂತು, ಆ ಕಡೆ ಕಡೆಗಣಿಸಲಾಗಿದೆ. ಅದೇ ರೀತಿಯಾಗಿ ಇಲ್ಲಿ ನಾವು ನೋಡ್ತಾ ಇರೋ ನೋಡ್ತಾ ಇರ್ಬೇಕಾದ್ರೆ ಮೂಲಭೂತ ಸೌಕರ್ಯಗಳ ದುರಸ್ತಿ ಮತ್ತು ನಿರ್ವಹಣೆ ಸುಮಾರು ಹತ್ತು ಲಕ್ಷ ರೂಪಾಯಿ ಇಡಲಾಗಿದೆ ಮೂಲಭೂತ. ನಾವಿಲ್ಲಿ ನೋಡ್ತಾ ಇದ್ರೆ ಆ ಹತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷನೂ ನೀವು ಇಟ್ರು ಇಲ್ಲಿ ಸಮಸ್ಯೆಗಳು ಬಗೆಹರಿತಾ ಇಲ್ಲ. ಇನ್ನು ಸ್ವಲ್ಪ ಹೆಚ್ಚಿರಬೇಕಿತ್ತಲ್ಲಿ ಅಂತ ನನ್ನ ಅಭಿಪ್ರಾಯ. ಯಾಕೆಂದ್ರೆ ಈಗ ನೋಡಿ, ನನ್ನ ವಾರ್ಡ್ ನಂಬರ್ ಇಪ್ಪತ್ತೈದರಲ್ಲಿ ಮಹಿಳಾ ಶೌಚಾಲಯ ಸುಮಾರು ಎರಡು ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ. ಆ ಯಾರು ನರಸಿಂಹಲು ಅಂತೇಳಿ ಒಬ್ಬ ಒಂದ್ಸಲ ಯಾರು ಅವರು ದೇವರಿಂದ ಬರ್ತಾರಲ್ರಿ ಜೈ ಅಂತ, ಅವರು ಬಂದು ಹೋದ್ರು, ಏನು ಮಾಡಿಲ್ಲ. ನಮ್ಮ ಕೃಷ್ಣ ಜೈ ಅವರು ಬಂದು ಹೋದ್ರು, ಅದು ಏನಾಗಿಲ್ಲ. ಆಮೇಲೆ ಆ, ಮಹೇಶ್ ಅಂತೇಳಿ ಶೌಚ ಏನದ ನೋಡ್ಲಿಕ್ಕೆ ಶೌಚಾಲಯ ಬಂದು ಹೋದ್ರು, ಏನು ಮಾಡಿಲ್ಲ. ಆ ಮಹಿಳೆಯರಿಗೆ ತೊಂದರೆ ಆಗಿದೆ. ಅದು ಸ್ವಲ್ಪ ಬರ್ಕೊಂಡು ಈ ಒಂದು ಬರುವಂತ ಈ ಬಜೆಟ್ ಮುಖಾಂತರ ಮುಂದಿನ ದಿನಗಳಲ್ಲಿ ಆ ಕಡೆ ಗಮನ ಕೊಡ್ಬೇಕಂತ ಒಂದು ವಿನಂತಿ ಸರ್. ಇನ್ನೊಂದು, ಈ ಬೀದಿ ದೀಪಗಳ ದುರಸ್ತಿ ಮತ್ತು ನಿರ್ವಹಣೆ ಅಂತ ಹೇಳ್ತಾ ಇದ್ದಾರೆ ಸರ್. ಆ, ಇದಂತೂ ಇದೆ. ಜೊತೆಗೆ ಅದೇನು ಕೆ ಇ ಬಿಗೆ ನೀವು ಪಾವತಿ ಮಾಡ್ತೀವಿ, ಸುಮಾರು ಲ- ಲಕ್ಷ ರೂಪಾಯಿ ಪಾವತಿ ಮಾಡ್ತಾ ಇದ್ದೀರಿ. ಈಗ ನಮ್ಮ ಅಮ್ಜದಣ್ಣ ಹೇಳಿದಂಗ ಕೇವಲ ಎಂಟು ತಾಸು.
ಪುರಸಭೆ ಸದಸ್ಯರಾದ ಶೇಖ್ ಫರೀದ್ ಉಮ್ರಿ, ಬಾಷಾ ಸಾಬ್ ತಮ್ಮ ವಾರ್ಡಿನ ಸಮಸ್ಯೆಗಳ ಬಗ್ಗೆ ಅಧ್ಯಕ್ಷರ ಗಮನಕ್ಕೆ ತಂದರು. ಹನ್ನೊಂದನೇ ವಾರ್ಡಿನ ಸದಸ್ಯರಾದ ಸೂಫಿಯಾ ಬೇಗಂ ಬಜೆಟ್ ಮಂಡನೆಗೂ ಮುಂಚೆ ತಮ್ಮ ವಾರ್ಡ್ಗೆ ಕುಡಿಯುವ ನೀರು, ಚರಂಡಿ, ರಸ್ತೆ ಸೇರಿದಂತೆ ಮೂಲಭೂತ ಸೌಲಭ್ಯಗಳಿಗೆ ಅಗತ್ಯ ಅನುದಾನ ನೀಡುತ್ತಿಲ್ಲ, ವಾರ್ಡ್ಗೆ ಸಮರ್ಪಕವಾಗಿ ಕುಡಿಯುವ ನೀರು ಪೂರೈಕೆ ಮಾಡುತ್ತಿಲ್ಲ ಎಂದು ಸಭೆ ನಡೆಯುವುದಕ್ಕೆ ಮುಂಚೆ ಅಧ್ಯಕ್ಷರ ವೇದಿಕೆಯ ಮುಂದೆ ಧರಣಿ ಕುಳಿತು ಪ್ರತಿಭಟನೆ ನಡೆಸಿದ್ದರಿಂದ ಸ್ವಲ್ಪ ಸಮಯ ಪುರಸಭೆ ಅಧಿಕಾರಿಗಳಿಗೆ ಗೊಂದಲ ಉಂಟಾಯಿತು.
ಯಾರು ಫೋಟೋ ಬೇಕಲ್ಲ ನೀರಿನ ಸಮಸ್ಯೆ ಇದೆ ಅಂತ ಹೇಳ್ಯಾರ.
ಅಧ್ಯಕ್ಷರೇ, ನೀವು ಮಾತಾಡ್ರಿ.
ಅದ್ರ ಮೇಲೆ ನೀವು ನಿಮ್ಮ ಗಮನಕ್ಕೆ ತಂದಿಲ್ಲ ಅಂತ ಹೇಳೋದು ತಪ್ಪು. ಹಾ, ನಿಮ್ಮ ಸಿಬ್ಬಂದಿ ವರ್ಗಗಳು ಅವ್ರು ನಿರ್ಲಕ್ಷ್ಯ ಮಾಡ್ತಾರ.
ಹೇಳ್ರಿ, ಅವ್ರಿಗೆ ನೀವು ದಬ್ಬಾಳಿಕೆ ಮಾಡಂಗಿಲ್ಲ. ಇಲ್ಲ ನೋಡ್ರಿ, ಅದನ್ನ ರಿಕ್ವೆಸ್ಟ್ ಆಗಿ ನೀವು ಹೇಳ್ಬೇಕು, ನಾವು ಮಾಡಿಕೊಡ್ತೀವಿ ಅಂತ ನೀವು ಹೇಳ್ರಿ.
ಹಾ, ಆಡಳಿತ ಮಂಡಳಿ ಸದಸ್ಯರೇ ಇದು ಮಾಡ್ತಾರ ಅಂದ್ರೆ ನೀವೇನ್ ಮಾಡಕತ್ತೀರಿ?
ಅವ್ರಿಗೆ ಹೆಂಗ ಸದಸ್ಯರಿಗೆ ನೀವು ಇದು ಮಾಡ್ತೀರಿ ನೀವು?
ಹಾ, ಸಂಬಾರಿದ್ರಿ ಅವ್ರಿಗೆ ಕೇಳ್ತೀರಿ ಏನ್ರಿ ನೀವು?
ಆ ನೋ, ಐದನೇ ಬರಲ್ಲ ರಿಕ್ವೆಸ್ಟ್ ನಿಮ್ಗ.
ನಮ್ ಗಮನಕ್ಕೆ ತಂದಿಲ್ಲ. ಮತ್ತೆ ಹಸ್ಬೆಂಡ್ ಅವರು ಸಾಕಷ್ಟು ಸರಿ ಅಧ್ಯಕ್ಷರಿಗೂ, ಯಾರು ಜೆಇಗಳಿಗೂ, ಮ್ಯಾನೇಜರ್ಗೂ ಗಮನಕ್ಕೆ ತಂದ್ರೆ ಏನ್ ಮಾಡ್ತೀರಿ ನೀವೆಲ್ಲ?
ಅವ್ರ ಸಮಸ್ಯೆನ ಹೇಳ್ತಾರ ಅವ್ರು. ಅದನ್ನ ನೀವ್ ಹೆಂಗ ಅವ್ರಿಗೆ ಗಮನಿಸ್ತೀರಿ ಅಂತ ನಾ ಹೇಳ್ತೀನಿ.
ನಂತರ ಪುರಸಭೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳು ತಮ್ಮ ಸಮಸ್ಯೆ ನಿವಾರಿಸುವುದಾಗಿ ಭರವಸೆ ನೀಡಿದ ನಂತರ ಪುರಸಭೆ ಸದಸ್ಯೆ ಪ್ರತಿಭಟನೆಯನ್ನು ಹಿಂಪಡೆದರು. ಪಟ್ಟಣದಲ್ಲಿ ಇಪ್ಪತ್ತೇಳು ವಾರ್ಡ್ಗಳಿಂದ ಇಪ್ಪತ್ತೇಳು ಸದಸ್ಯರು ಆಯ್ಕೆಯಾಗಿದ್ದರೂ ಇಂದು ಬಜೆಟ್ ಮಂಡನೆ ವೇಳೆ ಕೇವಲ ಹದಿನೈದು ಸದಸ್ಯರು ಮಾತ್ರ ಸಭೆಯಲ್ಲಿ ಹಾಜರಿದ್ದರು. ಉಳಿದ ಹನ್ನೆರಡು ಜನರು ಗೈರಾಗಿದ್ದರೂ ಕೂಡ ಬಜೆಟ್ ಅಂಗೀಕರಿಸಲಾಯಿತು. ಆಡಳಿತಾರೂಢ ಸದಸ್ಯರೇ ಅಧಿಕಾರಿಗಳ ನಡೆಗೆ ಹೆಚ್ಚಿನ ಅಸಮಾಧಾನ ಹೊಂದಿರುವುದು ಸಭೆಯಲ್ಲಿ ಕಂಡುಬಂತು.
ಪುರಸಭೆ ಉಪಾಧ್ಯಕ್ಷರಾದ ಮೀನಾಕ್ಷಿ ರಾಮಕೃಷ್ಣ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವಮಾನೆ, ಪುರಸಭೆ ಸದಸ್ಯರಾದ ರೇವಣಸಿದ್ದಯ್ಯ ಸ್ವಾಮಿ, ವೆಂಕಟೇಶ್ ನಾಯಕ, ಶೇಖ್ ಫರೀದ್ ಉಮ್ರಿ ಸೇರಿದಂತೆ ಲೆಕ್ಕಾಧಿಕಾರಿ ವೆಂಕಟೇಶ್, ಈರಣ್ಣ ಹಾಗೂ ಸದಸ್ಯರು, ಸಿಬ್ಬಂದಿಗಳು ಇದ್ದರು.